ಸೋನು ಶ್ರೀನಿವಾಸ್ ಗೌಡ ಅವರು ಅರೆಸ್ಟ್ ಆಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಹೌದು, ಈಕೆ ಅರೆಸ್ಟ್ ಆಗಿದ್ದು ಯಾಕೆ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸೋನು ಶ್ರೀನಿವಾಸ್ ಗೌಡ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಯಾವಾಗಲೂ ಕೂಡ ಕಾಂಟ್ರವರ್ಸಿಯಿಂದ ಸುದ್ದಿಯಲ್ಲಿ ಇರುವಂಥ ಈ ಹುಡುಗಿ ಇದೀಗ ಅರೆಸ್ಟ್ ಕೂಡ ಆಗಿದ್ದಾಳೆ. ಹೌದು, ಬಿಗ್ ಬಾಸ್ ಸೀಸನ್ 8ರಲ್ಲಿ OTTಗೆ ಕೂಡ ಹೋಗಿದ್ದರು. OTTಲಿ ಹೋಗಿದಂಥ ಒಂದೇ ವಾರಕ್ಕೆ ಕೂಡ ಸೀಸನ್ನಿಂದ ಕೂಡ ಆಚೆನೂ ಕೂಡ ಬಂದಿದ್ದರು. ಇಂಥ ಸೋನು ಶ್ರೀನಿವಾಸ್ ಗೌಡ ಅವರು ಕೂಡ ಇದೀಗ ಕಾಂಟ್ರವರ್ಸಿಯಿಂದ ಸುದ್ದಿಲಿಟ್ಟಿದ್ದಂಥ ಈ ನಟಿಯನ್ನು ಈಗ ಅರೆಸ್ಟ್ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮ್ನಲ್ಲಿ ಯಾವಾಗಲೂ ಕೂಡ ಆಕ್ಟಿವ್ ಆಗಿರುವಂಥ ಈಕೆ ಯೂಟ್ಯೂಬಲ್ಲೂ ಕೂಡ ಆಕ್ಟಿವ್ ಆಗಿದ್ದರು. ಅದರಂತೆ ಸೇವಂತಿ ಎಂಬ ಹುಡುಗಿಯನ್ನು ಇತ್ತೀಚೆಗೆ ದತ್ತವನ್ನು ಪಡೆದುಕೊಂಡು ಈಕೆ ವಿಡಿಯೋಗಳನ್ನು ಮಾಡಿ ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಕೂಡ ಆಗುತ್ತಿತ್ತು. ಇದನ್ನು ಸಾಕಷ್ಟು ಟ್ರೋಲಿಗರು ಕೂಡ ಈ ಪ್ರಶ್ನೆಯನ್ನು ಕೂಡ ಮಾಡಿದ್ದರು. ಅದಕ್ಕೂ ಕೂಡ ತಕ್ಕನಾದ ಉತ್ತರವನ್ನು ಈಕೆ ಕೊಟ್ಟಿದ್ದರು ಅಂತ ಸಹ ಹೇಳ್ಬೋದು. ಅದರಂತೆ ಮಕ್ಕಳ ರಕ್ಷಣಾ ಆಯೋಗದವರು ಆದಂಥ ಗೀತಾ ಎಂಬುವರು ಅಧ್ಯಕ್ಷರಾಗಿದ್ದಾರೆ. ಅವರು ಈಕೆಯ ವಿರುದ್ಧ FIR ಕೂಡ ದಾಖಲಿಸಿದ್ದಾರೆ. ಯಾಕೆಂತಂದರೆ ಈಕೆ ಕಾನೂನು ಪ್ರಕಾರವಾಗಿ ಹಾಗೂ ಕಾನೂನಾತ್ಮಕವಾಗಿ ಯಾವುದೇ ಕಾರಣಕ್ಕೂ ಸೇವಂತಿನ ದತ್ತು ಪಡೆದಿಲ್ಲ ಎಂಬುದನ್ನು ಸಾಬೀತು ಮಾಡಿ, ಹಾಗೆ ಈಕೆ ವಿರುದ್ಧ FIR ಕೂಡ ಹಾಕಿಸಿ ಈಗ ಅರೆಸ್ಟ್ ಕೂಡ ಮಾಡಿಸಿದ್ದಾರೆ.